ಹಾಯ್ ಎಲ್ರಿಗೂ, ನಾವು ನಮ್ಮ ಕಾರ್ ವಾಶಿಗೆ ಅಂತ ಬಂದಿದ್ದೇವೆ. ಆ, ಇದು ತುಂಬ ದಿನ ಆಯಿತು ವಿಡಿಯೋ ಮಾಡಿ, ಅಂದರೆ ಒಂದು ವಾರ ಜಾಸ್ತಿ ಆಯಿತು. ಇವತ್ತು ಅಪ್ಲೋಡ್ ಮಾಡ್ತಿದ್ದೇನೆ. ತುಂಬ ರಶ್ ಇತ್ತು ಇಲ್ಲಿ. ಆ, ಕೆಲವರೆಲ್ಲ ವೆಯ್ಟ್ ಮಾಡಿ ಮಾಡಿ ಹೋದರು. ನಮ್ಮ ನಾವು ಸ್ವಲ್ಪ ಫ್ರೀ ಇದ್ದೆವು, ಅದಕ್ಕಾಗಿ ನಾವು ಗಾಡಿಯಲ್ಲೇ ವೆಯ್ಟ್ ಮಾಡ್ತಿದ್ದೇವೆ. ಗಾಡಿ <laughs> ಏತ್ ಮಿತ್ತು ಪೋಣದೆ ಯಪ್ಪ, ಏನೇ ಕಾತ್ ಮಿತ್ತಿಯೇ ಅಡಿ ಕ್ಲೀನ್ ಮಲ್ಪರೆಗ ಕ್ಲೀನ್ ಮಂತಾಕಿನ ಸೋಪ್ ಪಾಡ್ನ ಕೂಡ.
ಎಂಕಲ್ಲೆಕ್ಕ ಪುರ್ಸೊತ್ತು.
ಇಜ್ಜ ಎಲ್ಲ ಅಂಚಿ ಪೋಪೆನಡು ನೋಡು ಕಾತ್ ಕಾತ್ ಪೋಯಿನಿ ಪೋಯಿನಿ ಸೀದಾ ಬೇತೆ ಕಡೆ ಹೋಪೆನ ಅಂತ. ಕೆಲವು ಗಾಡಿಯವರೆಲ್ಲ ಹೋದರು ವೆಯ್ಟ್ ಮಾಡಿ ಮಾಡಿ. ನಮಗೆ ನೆಕ್ಸ್ಟ್ ನಮ್ಮದು ನೋಡಿ, ನಂಬರ್ ಒನ್ ಇಟ್ಟಿದ್ದಾರೆ ನೋಡಿ. ಯಾರು ಫಸ್ಟ್ ಬರ್ತಾರೆ ಅವರಿಗೆ ನಂಬರ್ ಇಡ್ತಾ ಬರ್ತಾರೆ. ನಮ್ಮದು ನಾವು ನಂಬರಿಗೆ ಒನ್ ಉಂಟು. ಉಂಬೆಲ್ಲ ಲಕ್ಕೊಂಬೋಯತೆ ಕೇಂದ್ರ ಕೂಡ. ಕಿತ್ನಾ ಟೈಮ್ ಲಗೇಗಾ ಭಯ್ಯಾ? ನಮಕ್ ಪುರ್ಸತ್ತುಂಡು ಕುಲೊಂದು ಉಂಬೆಲ ಬಿದಾಡುವೆನ ಅಂತ. ಹ್ಞೂ, ನಮನೆ ಹೊಸದಿನಿ.
ಅದಂಚ ಸೋಪ್ ಪಾಡ್ದ್ ಅಡಿಗ್.
ಹ್ಞೂ. ಒಂದು ಪೈಪಡಿ ಸೋಪ್ ಬರ್ಪುನದೇ ಉಂಬೆ ಸೀದಾ ಪೋಯಿನಿ.
ಉಲ್ಲ.
ಉಂಬೆಲ ಕುಲ್ಲುಂಡೆ ಕೊಡು. ಅಲ್ಲಿ ಜ- ಜನ ಇಲ್ಲ, ವರ್ಕರ್ಸ್ ಇಲ್ಲ, ಒಂದು ಮೂರು ಜನ ಇದ್ದಾರೆ. ಹಾಗಾಗಿ ಲೇಟ್ ಆಗ್ತಾ ಉಂಟು. ಏನು ಊಟಕ್ಕೆ ಹೋಗಿದ್ದಾರೆ ಏನೋ ಗೊತ್ತಿಲ್ಲ. ಇದು ಮೊಗಲಕ್ಕ ಡ್ರೆಸ್ ಎಂಕಲೆ ಪೊಣ್ ಪೊಣ್ಣುಲೆ ಒಯ್ದನತೆ. ಹಾಂ, ಅಂಚಿನ ಡ್ರೆಸ್ ಜಮ್ ಜಂಪ್ ಸೂಟ್ ಏನೋ ಅನ್ಪೇರು. ತಿತ್ತೋತನದೆ ಇತ್ತೆ ನಮ್ಮವ.
ನಮ್ಮವೇ ಅದು ಬ್ಲ್ಯಾಕ್ ನೈಟ್ ಹೋಗೋಣ.
ಎಂಕೆಲೆನಾರ ಬುಡು ಮಾರೆ ಒಕ್ಕದೀಲ ಮೂಜಿ ಮುಂಬೆ ಮೂಜಿ ರಡ್ಡನೇದಾವಲ್ಲೇ.
ಹೆಚ್ಚಿನ ಅಂಶ ರಡ್ಡನೇದ ಆಯ್ತು ಪಿರಡುಲ್ಲಿ ಅವರದ್ದಾಯಿತು. ಈಗ ನಮ್ಮ ಗಾಡಿ. ಯಾನ್ ಜಪ್ಪೆ. ನಮ್ಮ ಗಾಡಿ ಕ್ಲೀನಿಗೆ ಹೋಯಿತು. ನಾನೊಂದು ಅಲ್ಲಿ ರೂಮ್ ಉಂಟು, ಅಲ್ಲಿ ಕೂತ್ಕೊಳ್ಳಿಕ್ಕೆ ಬಂದೆ. ಅಲ್ಲಿ ಅಂದರೆ ಚಿಕ್ಕ ರೂಮಲ್ಲ, ಇಷ್ಟು ಎ ಸಿ ಕೂಲ್ ಆಗಿದೆ ಅಂದರೆ ತುಂಬ ಕೂಲಿತ್ತು. ಇದು ಚೇರ್ಸ್ ಎಲ್ಲ ಉಂಟಲ್ಲ, ಅದು ಕಬ್ಬಿಣ ಚೇರ್ ಅಲ್ವಾ, ಎಷ್ಟು ಕೂಲಾಗಿತ್ತು. ನಾನು ಕೂತ್ಕೊಳ್ಳುವಾಗ ನನ್ನ ಬೆನ್ನಿಗೆ ತಾಗಿತ್ತು, ಟಾಪ್ ಮೇಲೆ ಸ್ವಲ್ಪ ಬೆನ್ನಿಗೆ ಅದು ಚೇರ್ ತಾಗಿದ್ದು. ಯಪ್ಪಾ, ಎಷ್ಟು ಕೂಲಾಯಿತು, ಐಸು ಮೇಲೆ ಹಾಕಿದಾಗೆ ಆಯಿತು. ಇದು ಚೇರ್ಸು ಕೂಡ ಎಲ್ಲ ಇಷ್ಟು ಕೋಲ್ಡಾಗಿ ಬಿಟ್ಟಿದೆ. ಕ್ಲೀನೆಲ್ಲ ಆದಮೇಲೆ ಇಲ್ಲಿ ತರ್ತಾರೆ ಗಾಡಿ. ಇಲ್ಲಿ ತಂದು ಅದನ್ನು ವೆಟ್ಟಿರ್ತದಲ್ಲ, ಎಲ್ಲ ಡ್ರೈ ಮಾಡ್ತಾರೆ. ನೀರೆಲ್ಲ ಇರ್ತದಲ್ವಾ, ಅದನ್ನು ಡ್ರೈ ಮಾಡಿ ಮತ್ತೆ ಕೊಡ್ತಾರೆ ಗಾಡಿ. ಹೌದಾ ಕೂಡ ಅಲ್ಲಿ ಪೂರ ಕ್ಲೀನ್ ಉಂಡ ತುನ್ನೇನು ಕೂಡ.
ಹ್ಞೂ ಅವು ವೆಟ್ ಉಂಡಲ್ಲ, ಡ್ರೈ ಮಾಡಿ ಇಲ್ಲಿ ಉಂಟು. ಒಂದು ಕುಂಟ್ಲ ಒಂದು ಡ್ರೈ ಮಾಡ್ತು, ವ್ಯಾಕ್ಯೂಮ್ ಪೂರ ತಗೊಂಡು ಡಸ್ಟ್ ಪೂರ.
ನೀರ್ದ ಲೆಕ್ಕ ತೋಜುನ ಕಡೆ.
ನೀರು.
ಹ್ಞೂ, ನೀರು ಪೂರ ಪೋಪುಣ ತೈಟ್.
ಆಯ್ತು.
ಇಲ್ಲೊಬ್ಬಳು ಮದುಮಗಳು ನೋಡಿ ಹೋಗ್ತಾ ಇದ್ದಾಳೆ. ಅವಳಿಗೆ ನಡಿಲಿಕ್ಕೆ ಆಗುದಿಲ್ಲ ಅಷ್ಟು, ಅಂದರೆ ಅಷ್ಟು ಉದ್ದ ಇದೆ ಅವಳ ಡ್ರೆಸ್, ಇಟ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ ಅವಳಿಗೆ. ಡ್ರೆಸ್ ಇಟ್ಕೊಳ್ಳಿಕ್ಕೆ ಮತ್ತೊಂದು ಜನ ಬೇಕು, ಅಷ್ಟು ಉದ್ದ ಉಂಟದು. ಲಸ್ಸಿಯ. ಈಗೊಂದು ರೆಸ್ಟೋರೆಂಟ್ಗೆ ಬಂದಿದ್ದೇವೆ ನಾವು ಕರಮದಲ್ಲಿ, ಕವಳಮನೆ ರೆಸ್ಟೋರೆಂಟ್ ಅಂತ, ಕನ್ನಡದವರದ್ದು. ಉತ್ತರ ಕರ್ನಾಟಕದ ಜೋಳದ ರೊಟ್ಟಿ ಎಲ್ಲ ಇದೆ, ನೋಡುವ ಹೇಗಿರ್ತದಂತ ಊಟ. ರೋಟಿ ಬಂದ್ರೆ ಅವ್ವ ಆಯ್ತಾ ಉಂಟು ರೋಟಿ, ಒಂದು ರೋಟಿ ಇಡು, ಜೋಳದ ರೊಟ್ಟಿ ಇಡು.
ಬ್ಯಾಕ್.
ಚೇರ್ ಬರೋದಿಲ್ಲ, ಮರತವೆ ಚೇರ್ ಬರೋ, ಚೇರ್ ಪೂರ ಮರತವೆ, ಟೇಬಲ್. ಅವರು ತಾಳಿ ತಗೊಂಡ್ರು, ನಾನು ಸ್ಪೈಸಿ ಪೂರಿ ಅಂತೆ ಅದನ್ನು ಟ್ರೈ ಮಾಡುವಂಥ ಮಸಾಲ ಪೂರಿ, ಸಾರಿ ಮಸಾಲ ಪೂರಿ ಆರ್ಡರ್ ಮಾಡಿದೆ. ಅದಕ್ಕೆ ಚನ್ನ ಮಸಾಲ ಕರಿ. ಕ್ಲೀ ಒಂದು ರೊಟ್ಟಿ ನೆಟ್ಟೊಂದು ಪಾಪಡ. ಹ್ಞೂ ಅವು ರೊಟ್ಟಿ ತೂತೋಡು. ಅವು ರೊಟ್ಟಿ ಉಂಟತ್ತ, ಜೋಳ ರೊಟ್ಟಿ. ಎಷ್ಟು ರೊಟ್ಟಿ?
ಅವು ಕೋಲ್ಡ್ ಮಲ್ತು.
ಹಾಂ.
ಅವು ಕೋಲ್ಡ್ ಮತ್ತು ಬರ್ತಾರೆ.
I'll let you know once we will start uh, at
ಹೌದಾ? ನಾಲುಂಡಿ ಯಬ್ಬ ಕೈಪುದುಲೇ ಕೈಪು ಚೂರೇ ಕೊರ್ಪೇರು ನಾಲ್ ಪೂರಿಗೆ. ಎಪ್ಪಲೆ ಪೂರಿ. ನನಗೆ ಅದು ಪೂರಿ ಒಳ್ಳೆಯದಾಗಲಿಲ್ಲ, ತುಂಬ ಸ್ಪೈಸಿ ಕೂಡ ಇತ್ತು. ಮತ್ತು ಚೆನ್ನ ಉಂಟಲ್ಲ, ಚೆನ್ನ ಬೇಯಲಿಲ್ಲ, ಅಷ್ಟು ಇಷ್ಟ ಆಗಲಿಲ್ಲ ನನಗೆ, ತಿನ್ನಲಿಕ್ಕೆ ಆಗಲಿಲ್ಲ ನನಗೆ ಜಾಸ್ತಿ. ಆಮೇಲೆ ನಾನೊಂದು ಹೋಳಿಗೆ ಟ್ರೈ ಮಾಡುವಂತ ಹೋಳಿಗೆ ಆರ್ಡರ್ ಮಾಡಿದೆ. ಅದು ನೋಡುವಾಗ ಹೋಳಿಗೆ ಥರ ಇಲ್ಲ, ಅದೊಂದು ಚಪಾತಿ ಥರ ಇದೆ. ನಮ್ಮ ಊರಲ್ಲಿ ಸಿಗ್ತದಲ್ಲ ಕಡಲೆಬೇಳೆ ಹೋಳಿಗೆ, ಅದು ಸೂಪರ್ ಇರ್ತದೆ. ಇದು ಒಂಥರ ಚಪಾತಿ ಥರನೇ ಇತ್ತು. ಓಕೆ ಓಕೆ ಇತ್ತು ಅಷ್ಟೇ. ಪೂರಿ ಬಲ್ಲೆ ಕಟ್ಟದಿರ್ತಲ್ಲ, ಪೂರಿ ಬಲ್ಲಿ ಪೂರಿ ಬಲ್. ಓಕೆ. ಇದು ತಾಲಿಗೆ ಇಪ್ಪತ್ತೊಂದು, ತಾಲಿಗೆ ಇಪ್ಪತ್ತೊಂದಾ? ಚಪಾತಿ ಎಷ್ಟು ತುಲೆ ಅದೇವ ಎಲ್ದಿರಮ್ಮಿ ಹೋಳಿಗೆ. ಪೂರಿ ತಿನ್ನಲಿಕ್ಕೆ ಆಗಲಿಲ್ಲ ನನಗೆ, ವಾಪಸ್ ಮನೆಗೆ.
जिता दो कड़क दिलजीत, जिता दो कड़ी दिलजीत, जिता दो कड़क दिलजीत, जिता दो।
फिर क्या करें निक्की, जिता दें?
हाँ यार, she's a fan and fan को मायूस करना is not a Kadak F M thing.
Congratulations, Samrat, Radhika, you won the ticket.
Thank you so much. Thank you so much.
Appreciate it. You're welcome. You're welcome. So we'll send you the tickets. We'll tell you कब मिल रहे हैं अपन लोग. We're going to watch the show together. It is going to be epic.
We'll.